ಇವತ್ತಷ್ಟೇ 20 ಅಭ್ಯರ್ಥಿಗಳ ಪಟ್ಟಿ, ಕಮಲ ಕಲಿಗಳ ಪಟ್ಟಿ ಆಚೆ ಬಂದಿದೆ. ಇದಕ್ಕಿಂತ ಮುಂಚಿತವಾಗಿಯೇ Congress 7 ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿತ್ತು. ಇದೀಗ 7 ವರ್ಸಸ್ 20, ಅದರಲ್ಲಿ 7ರಲ್ಲಿ ಯಾವ್ಯಾವ್ದು ಮ್ಯಾಚ್ ಆಗುತ್ತೆ ಚೆಕ್ ಮಾಡ್ಕೊಂಡು ಹೋಗೋಣ ನಾವು. ಇದರ ಆಚೆಗೆ ಇಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಇರುವಂಥ ಮಾನದಂಡಗಳೇನು, ಗೆಲ್ಲುವ ಸಾಧ್ಯತೆಗಳು, ನಾವು ಯಾರೂ ಅಲ್ಲ, ಬಟ್ ಇರ್ತಕ್ಕಂಥ ಅಭಿಪ್ರಾಯಗಳು ಈ ಕ್ಷಣಕ್ಕೆ ಏನಿದೆಯೋ ಅದನ್ನು ಕೂಡ ಹೇಳ್ತಾ ಹೋಗೋಣ ಈ ಒಂದು ಡಿಬೇಟಲ್ಲಿ. ಜೊತೆಗೆ ಯಾರ ವಿರುದ್ಧದ ಸ್ಪರ್ಧೆ ಹೇಗಾಗಬಹುದು, ಎಲ್ಲಿ ಬಂಡಾಯದ ಕಹಳೆಗಳು ಕೂಡ ಮೊಳಗಬಹುದಾಗತ್ತೆ, ಎಲ್ಲಿ ಹೊಗೆ ಆಡ್ತಾ ಇದೆ, ಎಲ್ಲಿ ಬೆಂಕಿ ಇದೆ, ಎಲ್ಲಿ ಹತಾಶರು ಕೂಡ ಇರಬಹುದಾಗತ್ತೆ, ಯಾವ್ಯಾವ ಕ್ಷೇತ್ರಗಳು ನಿರಾಶ್ರಿತರ ಆಶ್ರಯ ತಾಣಗಳಾಗಿದೆ, ಅಲ್ಲೆಲ್ಲೋ ಅವ್ರಿಗೆ ಕೆಲಸ ನಡೀತಾ ಇಲ್ಲ, ಇಲ್ಲೆಲ್ಲೋ ಟಿಕೆಟ್ ಸಿಗಲ್ಲ, ತಗೊಂಡು ಬಾ ಬೆಂಗಳೂರು ನಾರ್ತ್ ಕೊಟ್ಬಿಡು, ಬೆಂಗಳೂರು ನಾರ್ತ್ ಅದೊಂದು ಜಾಗ ಖಾಲಿ ಇದೆ, ನಿರಾಶ್ರಿತರ ಆಶ್ರಯ ತಾಣವಾಗಿ ಅಲ್ಲಿ ನಿಲ್ಲಿಸ್ಬಿಡು, ಅಲ್ಲಿ ಯಾಕೆ ಅವರು ಈ ಬಾರಿ ಟಿಕೆಟ್ ಕೊಟ್ಟರೆ ಗೆಲ್ಲಲ್ಲ, ಅಲ್ಲಿ ಕೆಲಸ ಮಾಡಿದ್ದಿದ್ರೆ ಯಾಕೆ ಜನ ಅಲ್ಲಿ ಒಪ್ತಾ ಇರಲಿಲ್ವಾ, ಇದೆಲ್ಲ ಪ್ರಶ್ನೆ ಇಲ್ಲಿ. ಆ ಥರದೊಂದು ಚರ್ಚೆಗಳು ನಡೀತಾ ಇದೆ. ಚರ್ಚೆ ಶುರು ಮಾಡ್ತಾ ಇದಕ್ಕಿಂತ ಮುಂಚಿತವಾಗಿ ಮೊಟ್ಟ ಮೊದಲು ನಾನು ಇವತ್ತು ಇದಕ್ಕಿಂತ ಮುಂಚೆ 7 ಕಾಂಗ್ರೆಸ್ ಅಭ್ಯರ್ಥಿಗಳು, 20 BJP ಅಭ್ಯರ್ಥಿಗಳ ಪಟ್ಟಿ ನನ್ನ ಕೈನಲ್ಲಿದೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ: ವಿಜಯಪುರದಿಂದ ರಾಜು ಅಲಗೂರ, ರಾಜು ಅಲಗೂರ ವಿಜಯಪುರದಿಂದ, ಶಿವಮೊಗ್ಗಕ್ಕೆ ಗೀತಾ ಶಿವರಾಜ್ ಕುಮಾರ್, ಶಿವಮೊಗ್ಗದಿಂದ ಗೀತಾ ಶಿವರಾಜ್ ಕುಮಾರ್, ಹಾವೇರಿಯಿಂದ ಅನಂತಸ್ವಾಮಿ ಗಡ್ಡದೇವರ ಮಠ, ಅನಂತಸ್ವಾಮಿ ಗಡ್ಡದೇವರ ಮಠ ಹಾವೇರಿಯಿಂದ ಬರ್ತಾರೆ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಇಲ್ಲಿ ನೋಡ್ಕೊಳ್ಳಿ ನೀವು, ಮುದ್ದ ಹನುಮೇಗೌಡರು ತುಮಕೂರಿಂದ, ವೆಂಕಟರಮಣೇಗೌಡರು ಚೆಕ್ ಮಾಡಿದ್ರೆ ನಾವು ಮಂಡ್ಯದಿಂದ, ಅಥವಾ ಸ್ಟಾರ್ ಚಂದ್ರು ಅಂತ ಕರೀತಾರೆ, ಆ ಹೆಸರು ಜಾಸ್ತಿ ಫೇಮಸ್ ಆಗಿದ್ದಾರೆ ಅವರು. DK ಸುರೇಶ್ಗೆ ಬೆಂಗಳೂರು ಗ್ರಾಮಾಂತರ. ಹಾಸನದಿಂದ ಶ್ರೇಯಸ್ ಪಟೇಲ್, ಶ್ರೇಯಸ್ ಪಟೇಲ್ ಹೆಚ್ಚು ಕಡಿಮೆ ಸ್ವಲ್ಪ ಯಾಮಾರಿದ್ದಿದ್ರೆ ದೊಡ್ಡ ಒಂದು ಘಟವನ್ನೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಿಸ್ಬಿಡ್ತಾ ಇದ್ರು. ಕೆಲವೇ ಕೆಲವು ಮತಗಳಿಂದ ಸೋತರು ಅಂತ ಯಾವ ಶ್ರೇಯಸ್ ಪಟೇಲ್ಗಿದೆಯೋ ಅವರಿಗೆ Congress ಹಾಸನದ ಟಿಕೆಟನ್ನು ಕೊಟ್ಟಿದೆ. ಇದರ ಆಚೆಗೆ ನಾವು ಇದು ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಆಯಿತು. ಈಗ ನಾನು ಹೇಳ್ತಿರೋದು ನಿಮಗೆ BJP ಅಭ್ಯರ್ಥಿಗಳ ಪಟ್ಟಿ ಕ್ಷೇತ್ರ ಸಮೇತ ಹೇಳಿಬಿಡ್ತೀನಿ, ನೋಡ್ಕೊಂಬಿಡಿ. ಮೈಸೂರು ಕೊಡಗು ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹ ಹಿಂದೆ ಪ್ರತಾಪ್ ಸಿಂಹ ಚೆಕ್ ಮಾಡಿಕೊಂಡ್ರೆ ನಾವು ಸಿದ್ದರಾಮಯ್ಯನವರು ಒಂದು ಕಡೆ ನಿಲ್ಲಬೇಕಾ ಎರಡು ಕಡೆ ನಿಲ್ಲಬೇಕಾ ಅಂತ ಹೇಳ್ತಾ ಇದ್ದಾಗ ಇದೇ ಪ್ರತಾಪ್ ಸಿಂಹ ಆಡ್ಕೊಂಡಿದ್ರು, ಸಿದ್ದರಾಮಯ್ಯನವರೇ ಅಲೆಮಾರಿ ಆಗ್ಬಿಟ್ರಿ ನೀವು, ನಿಮಗೆ ಕ್ಷೇತ್ರಗಳೇ ಇಲ್ವಾ, ಈ ಪರಿಸ್ಥಿತಿ ಬಂದುಬಿಡ್ತಾ, CM candidate ನೀವು ಪ್ರತಾಪ್ ಸಿಂಹ ಅವರೇ ಅಂತ ಅಂದರೆ ಸಿದ್ದರಾಮಯ್ಯನವರಿಗೆ ಪ್ರತಾಪ್ ಸಿಂಹ ಮಾತಾಡಿದ ಮಾತುಗಳದು. ನಿಮಗೆ ಈ ಪರಿಸ್ಥಿತಿ ಬಂದುಬಿಡ್ತಾ, ಅದೇನೋ ತುಮಕೂರು ಅಂತೀರಿ, ಅದೇನೋ ಕೋಲಾರ ಅಂತೀರಿ, ಚಾಮರಾಜಪೇಟೆ ಅಂತೀರಿ, ಈ ಕಡೆ ವರುಣ ಅಂತೀರಿ, ಯಾವ ಸ್ವಾಮಿ ಅಯ್ಯೋ ನಿಮಗೆ ಈ ಸ್ಥಿತಿ ಬರಬಾರ್ದಾಗಿತ್ತು ಅಂತ ಪ್ರತಾಪ್ ಸಿಂಹ ಮರುಕ. ಇವತ್ತಿಗೆ ಪ್ರತಾಪ್ ಸಿಂಹಗೆ ಅಲ್ಲಿ ಅವತ್ತಿಗಿದ್ದ ಸ್ಪರ್ಧೆ ಏನು ಅಂದರೆ ಎಲ್ಲಿ ನಿಂತ್ಕೋಬೇಕು ಅನ್ನೋ ವಿಚಾರ. ಇವತ್ತಿಗೆ ತಮ್ಮ ನೆಲದಲ್ಲೇ ಟಿಕೆಟ್ ಇಲ್ದಂಗೆ ಆಯಿತು ಅಂಥೇಳಿ ಈಗ ಅಲ್ಲೂ ಕೂಡ ಮಾತು ಕೇಳಿ ಬರ್ತಾ ಇದೆ. ಅಂಥ ಮೈಸೂರು ಕೊಡಗಿಂದ ಯದುವೀರ್ ಒಡೆಯರ್ ಅವ್ರಿಗೆ ಟಿಕೆಟನ್ನು ಅನೌನ್ಸ್ ಮಾಡಿದೆ BJP. Tejasvi Surya Bengaluru Dakshina, Shobha Karandlaje Bengaluru Uttara, Bengaluru north Shobha Karandlaje, Tejasvi Surya Bengaluru Dakshina, ಇನ್ನೊಂದು ಕಡೆ ಬೆಂಗಳೂರು ಕೇಂದ್ರದಿಂದ PC Mohan ಅಬಾಧಿತ. PC Mohan ಅವರ ಟಿಕೆಟ್ ಅಬಾಧಿತವಾಗಿ ಮುಂದುವರೆದಿದೆ, ಸಮಸ್ಯೆ ಆಗಿಲ್ಲ ಅವರಿಗೆ. ಹಾವೇರಿ ಬಸವರಾಜ ಬೊಮ್ಮಾಯಿ ಹೊಸ ಹೆಸರು, ಅಂದರೆ ಇದ್ದಂಥ ಹೆಸರೇ. ಹಾವೇರಿಯಿಂದೇನು ಬಹಳ ಚೇಂಜ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಒಂದೇ ಒಂದು ಕಾಂಪಿಟೇಷನ್ ಕೇಳಿ ಬರ್ತಾ ಇದ್ದದ್ದು ಕಾಂತೇಶ್ ಅವರದ್ದು, ಈಶ್ವರಪ್ಪ ಅವರ ಮಗ, ಮಾಜಿ ಸಚಿವ ಈಶ್ವರಪ್ಪ ಅವರ ಮಗ ಅಂತ ಹಾವೇರಿಯಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಸಿಕ್ಕಿದೆ BJPಯಿಂದ ಎಂಬಲ್ಲಿಗೆ ಕಾಂತೇಶ್ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ ಅಂತ ಅರ್ಥೈಸಿಕೊಳ್ಳಬಹುದು. ಚಿಕ್ಕೋಡಿ ಎಕ್ಸ್ಪೆಕ್ಟೆಡ್ ಅಣ್ಣಾ ಸಾಹೇಬ್ ಜೊಲ್ಲೆ, ಏನು ದೊಡ್ಡ ಬೇರೆ ನೇಮೇ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ಲಿಗೆ. ಅಣ್ಣಾ ಸಾಹೇಬ್ ಜೊಲ್ಲೆಗೇನೆ ಸಿಕ್ಕಿದೆ ಅಲ್ಲಿ ಚಿಕ್ಕೋಡಿ. ದಾವಣಗೆರೆ ಗಾಯತ್ರಿ ಸಿದ್ದೇಶ್ವರ್, ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ದಾವಣಗೆರೆಯ ಟಿಕೆಟ್ ಆಗಿದೆ. ಅನೇಕರು ಹಿಂದೆ ಸರಿದ್ರು, ಆ ಸರಿದ ನಂತರದಲ್ಲಿ ಹೊಸಬರಿಗೆ ಟಿಕೆಟ್ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಕೂಡ ಅಲ್ಲಿ ಶುರುವಾಗಿದೆ. ಚೆಕ್ ಮಾಡ್ತಾ ಇದ್ವಿ ನಾವು ಲಿಸ್ಟಲ್ಲಿ, ಚೆಕ್ ಮಾಡಿಕೊಂಡ್ರೆ ಉಡುಪಿ ಚಿಕ್ಕಮಗಳೂರಿಂದ ಕೋಟಾ ಶ್ರೀನಿವಾಸ ಪೂಜಾರಿ. ಯಾವ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧವಾಗಿ ಶೋಭಾ ಗೋಬ್ಯಾಕ್, ಶೋಭಕ್ಕ ಗೋಬ್ಯಾಕ್, 100 ದಿನಗಳ ಕಾಲವೂ ಕ್ಷೇತ್ರಕ್ಕೆ ಕಾಲಿಡದ ಶೋಭಾ ಅವರಿಗೆ ಟಿಕೆಟ್ ಯಾಕೆ ಕೊಡಬೇಕು ಅಂತೇಳಿ BJP ಕಾರ್ಯಕರ್ತರೇ ಪತ್ರ ಬರೆದಿದ್ದ ಕ್ಷೇತ್ರ ಇದು. ಆ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಗೇಟ್ ಪಾಸನ್ನು ಕೊಟ್ಟು, ಬೆಂಗಳೂರು ನಾರ್ತ್ ಇದೆಯಲ್ಲ, ನಿರಾಶ್ರಿತರ ಆಶ್ರಯ ಕೇಂದ್ರ, politically I am talking politically, ರಾಜಕೀಯ ನಿರಾಶ್ರಿತರ ಕೇಂದ್ರ ಯಾವುದು ಬೆಂಗಳೂರು ನಾರ್ತ್. ಅಲ್ಲಿಗೆ ಅಲ್ಲಿ ಕೆಲಸ ಮಾಡಿದವರು, ಅಲ್ಲಿ ಆಕಾಂಕ್ಷಿಗಳು, ಅಲ್ಲಿ ಕೇಳಿಬಂದಂಥ ಹೆಸರುಗಳು ಇವ್ಯಾವುದೂ ಇಲ್ಲ. ಒಂಥರ ಪ್ಯಾರಾಚೂಟಿಂದ ಇಳಿದು ಬಿಡ್ತಾರೆ ಲೀಡರ್ಗಳಲ್ಲಿಗೆ, ಪ್ಯಾರಾಚೂಟಿಂದ ವಿಮಾನದಿಂದ ಧುಮುಕ್ ಬಿಡ್ತಾರಲ್ಲ, ಹಾಗೆ ಬೆಂಗಳೂರು ನಾರ್ತ್ಗೆ ಶೋಭಾ ಕರಂದ್ಲಾಜೆ ಅವರು ಧುಮುಕಿದ್ದಾರೆ. ಉಡುಪಿ ಚಿಕ್ಕಮಗಳೂರಿಗೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ಆಗಿದೆ. Bagalkot PC Gaddigoudar, Kalaburagi Umesh Jadhav expected ಏನೇ ಅದು. ಬೀದರ್ ಭಗವಂತ ಖೂಬಾ, ಇವ್ರ ವಿಚಾರದಲ್ಲಿ ಕೂಡ ಈ ಗೋ ಬ್ಯಾಕ್ ಅನ್ನೋ ಅಲೆ ಇತ್ತು. ಭಗವಂತ ಖೂಬಾಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳ್ತಾ ಇದ್ರು. ಅದರ ಆಚೆಗೂ ಬೀದರಿಂದ ಭಗವಂತ ಖೂಬಾಗೆ ಟಿಕೆಟ್ ಆಗಿದೆ. ಕೊಪ್ಪಳ ಬಸವರಾಜು ಕ್ಯಾವಾತೂರು ಇವರಿಗೆ ಟಿಕೆಟ್ ಆಗಿದೆ ಇಲ್ಲಿ. ಬಳ್ಳಾರಿಯಿಂದ ಪಿ ಶ್ರೀರಾಮುಲು, ವಿಧಾನಸಭೆಯಿಂದ ಲೋಕಸಭೆಗೆ, ಲೋಕಸಭೆಯಿಂದ ವಿಧಾನಸಭೆಗೆ, ವಿಧಾನಸಭೆಯಿಂದ ಮತ್ತೆ ಲೋಕಸಭೆಗೆ, ಈ ರೀತಿಯ ಒಂದು ಚರ್ಚೆಗಳು ನಡೀತಾ ಇದೆ ಇವರ ವಿಚಾರದಲ್ಲಿ. ಧಾರವಾಡ ಪ್ರಹ್ಲಾದ್ ಜೋಶಿ, ಪ್ರಹ್ಲಾದ್ ಜೋಶಿ ಎಕ್ಸ್ಪೆಕ್ಟೆಡ್ ಏನೇ ಇಲ್ಲಿ. ದಕ್ಷಿಣ ಕನ್ನಡ ಬ್ರಿಜೇಶ್ ಚೌಟ, ಬ್ರಿಜೇಶ್ ಚೌಟ ಅವರಿಗೆ ದಕ್ಷಿಣ ಕನ್ನಡದ ಟಿಕೆಟ್ ಇದೆ. ಇನ್ನೊಂದು ಕಡೆ ತುಮಕೂರಿಂದ ವಿ ಸೋಮಣ್ಣ, ತುಮಕೂರು ಟಿಕೆಟ್ ಅಲ್ಲಿಗೆ ಹಳಬರೊಬ್ಬರಿಗೆ ಅಲ್ಲಿ ಹೋಯಿತು, ಹಾಲಿ ಸಂಸದರಿಗೆ ಅಲ್ಲಿಲ್ಲ ಅಂತ ಆಯಿತು. ಬೆಂಗಳೂರು ರೂರಲ್ CN Manjunath ಅವ್ರಿಗಾಗಿದೆ. CN Manjunath ಅವರು JDSನ ಸಿಂಬಲ್ ಮೇಲೆ ನಿಲ್ತಾರಾ, BJP symbol ಮೇಲೆ ನಿಲ್ತಾರಾ ಅಂತ ಇತ್ತು. JDS ಸಿಂಬಲೊಂದಿಗೆ ನಿಂತರೆ ಮತ್ತು ಅದು ಕೌಟುಂಬಿಕ ರಾಜಕಾರಣ ಅಂತ ಕರೆಸ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೇನೋ ಗೊತ್ತಿಲ್ಲ, CN Manjunath ಅವರು ಬೆಂಗಳೂರು ಗ್ರಾಮಾಂತರದಿಂದ BJP ಅಭ್ಯರ್ಥಿಯಾಗಿ ಡಾಕ್ಟರ್ CN Manjunath ನಿಲ್ತಾ ಇದ್ದಾರೆ. ಚಾಮರಾಜನಗರ ಎಸ್ ಬಾಲರಾಜು, ವಿಜಯಪುರ ರಮೇಶ್ ಜಿಗಜಣಗಿ, ವಿಜಯಪುರದಿಂದ ಇವರಿಗೆ ಟಿಕೆಟ್ ಆಗಿದೆ. ಶಿವಮೊಗ್ಗದಿಂದ BY Raghavendra expected, ಇದರಲ್ಲಿ ತುಂಬ ಆಶ್ಚರ್ಯ ಅಂತೂ ಏನೂ ಇಲ್ಲ.
ಇದೀಗ ಯಾರ ವಿರುದ್ಧ ಯಾರು ಅಂತ ಸೊ ಕ್ವಿಕ್ಕಾಗಿ ನೋಡೋಣ ಇದನ್ನು ನಾವು, ಯಾರ ವಿರುದ್ಧ ಯಾರು ನಿಲ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, BJP ಪಟ್ಟಿಯಲ್ಲಿ 9 ಸಂಸದರಿಗೆ ಹೈಕಮಾಂಡ್ ಒಂದು ಕಡೆ ಶಾಖನ್ನು ಕೊಟ್ಟಿದೆ. ಈಗ ನೋಡಿ, ತುಮಕೂರು ಮುದ್ದಹನುಮೇಗೌಡರು versus V Somanna. V Somanna versus Muddahanumegowda ತುಮಕೂರಿಂದ contest ಮಾಡ್ತಾ ಇದ್ದಾರೆ. ತುಮಕೂರಿಂದ ಒಂದು ಹಂತಕ್ಕೆ ಮುದ್ದಹನುಮೇಗೌಡರ ಒಂದು ನೆಲೆ, ಇತ್ತೀಚೆಗಷ್ಟೇ ಅವರು ಪಕ್ಷಕ್ಕೆ ಸೇರ್ಪಡೆ ಆಗಿರೋದು Congress ಗೆ. ಈ ಕಡೆ ವಿ ಸೋಮಣ್ಣ ಮಠಗಳ ವಿಚಾರದಲ್ಲಿ, ಸ್ವಾಮೀಜಿಗಳ ವಿಚಾರದಲ್ಲಿ, ಓಡಾಟದ ವಿಚಾರದಲ್ಲಿ ಸಾಕಷ್ಟು ಲಿಂಕ್ ಇರ್ತಕ್ಕಂಥ ವ್ಯಕ್ತಿ ಸೋಮಣ್ಣ ಅವರು ಕೂಡ. ಇವರಿಬ್ಬರ ನಡುವಿನ ಒಂದು ಫೈಟ್ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ವಿಜಯಪುರದಿಂದ ರಾಜು ಅಲಗೂರ ವರ್ಸಸ್ ರಮೇಶ್ ಜಿಗಜಿಣಗಿ. ಇವರಿಗೆ ಹೆಲ್ತ್ ರೀಸನ್ನು, ಆರೋಗ್ಯ, ಅದು ಇದು ಎಲ್ಲವನ್ನೂ ಕೂಡ ಕಮೆಂಟ್ ಮಾಡಲಾಯಿತು. ಆದರೆ ರಮೇಶ್ ಜಿಗಜಿಣಗಿ ಅವರಿಗೆ ಟಿಕೆಟ್ ಸಿಕ್ಕಿದೆ ಅಲ್ಲಿ. ಹಾಗಾಗಿ ವಿಜಯಪುರದಿಂದ ರಾಜು ಅಲಗೂರ ವರ್ಸಸ್ ರಮೇಶ್ ಜಿಗಜಿಣಗಿ ಒಂದು ಫೈಟ್ ಇರುತ್ತೆ. ಆನಂತರ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ ನಮ್ಗೆ ಗೊತ್ತಿರುವಂತೆ ಈಗ ವಿಜಯಪುರ ನೋಡಿದ್ವಿ, ಹಾಗೇನೆ ತುಮಕೂರು ನೋಡಿದ್ವಿ. ಈಗ ಹಾವೇರಿ ಅಂತ ಬಂದರೆ ಅನಂತಸ್ವಾಮಿ ಗಡ್ಡದೇವರ ಮಠ ವರ್ಸಸ್ ಬಸವರಾಜ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಮಾಜಿ ಮುಖ್ಯಮಂತ್ರಿಗಳು ಕೂಡ ಹೌದು, ನಿಕಟ ಪೂರ್ವ ಮುಖ್ಯಮಂತ್ರಿಗಳವರು, ಅವರಿಗೆ ಟಿಕೆಟ್ ಹೋಗಿದೆ ಅಲ್ಲಿ. ಇನ್ನು Shivamogga Geetha Shivaraj Kumar versus BY Raghavendra. ಒಂದು ಕಡೆ ಬಂಗಾರಪ್ಪನವರ ವಂಶದ ಕುಡಿ, ಫ್ಯಾಮಿಲಿಯ ಕುಡಿ, ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ಯಡಿಯೂರಪ್ಪನವರ ಫ್ಯಾಮಿಲಿಯ ಕುಡಿ. ಇಬ್ಬರ ನಡುವೆ ಒಂದು ಫೈಟ್ ಇರುತ್ತೆ. ಶಿವಮೊಗ್ಗ ಅಂಥ ಒಂದು ರಣಕಣಕ್ಕೆ ಇಲ್ಲಿ ಈ ಬಾರಿ ಸಾಕ್ಷಿ ಆಗ್ತಾ ಇದೆ. ಯಾರ ವಿರುದ್ಧ ಯಾರು ಸ್ಪರ್ಧಿಸ್ತಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಅದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನಾವು ನೆಕ್ಸ್ಟ್ ಕ್ಷೇತ್ರಕ್ಕೆ ನಾವು ಹೋದರೆ ಶಿವಮೊಗ್ಗ ನಾವು ನೋಡಿದ್ವಿ ಆಗಲೇ, ತುಮಕೂರನ್ನು ಕೂಡ ನೋಡಿದ್ವಿ ನಾವು. ಇದೀಗ ನಾವು ಚೆಕ್ ಮಾಡಿಕೊಂಡ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ, ಇಲ್ಲಿ DK Suresh versus CN Manjunath. ಆಗಲೇ ಹೇಳ್ತಾ ಇದ್ದೆ ನಾನು, DK Suresh ಕಳೆದ ಬಾರಿ Congress ಸಿಂದ ಸಂಸದರಾಗಿದ್ದಂಥ ಏಕೈಕ ವ್ಯಕ್ತಿ DK Suresh. ತುಂಬ ದೊಡ್ಡ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಅಂತ ಹೇಳಿದ್ರೆ, ಹಿಂದೆ ಕನಕಪುರ ದೊಡ್ಡ ಕ್ಷೇತ್ರ ಅಂತ ಹೇಳ್ತಾ ಇದ್ರು. ಕನಕಪುರ ಅಂತ ಆದಮೇಲೆ ಕ್ಷೇತ್ರ ವಿಂಗಡಣೆ ಎಲ್ಲ ಆದಮೇಲೆ, ಪುನರ್ವಿಂಗಡಣೆ ಆದಮೇಲೆ ಬೆಂಗಳೂರು ಗ್ರಾಮಾಂತರ ಅಂತ ಆಯಿತು. ದೊಡ್ಡ ಕ್ಷೇತ್ರದಿಂದ ಡಾಕ್ಟರ್ CN Manjunath ಅದೃಷ್ಟ ಪರೀಕ್ಷೆ ಮಾಡ್ತಾ ಇದ್ದಾರೆ, DK Suresh ಅದೃಷ್ಟ ಪರೀಕ್ಷೆ ಮಾಡ್ತಾ ಇದ್ದಾರೆ. ಹಿಂದೆ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ದೊಡ್ಡದು, ಆಗ ಕನಕಪುರ ಲೋಕಸಭಾ ದೊಡ್ಡದು ಅಂತ ಹೇಳ್ತಾ ಇದ್ವಿ. ಇದೀಗ ಬೆಂಗಳೂರು ಗ್ರಾಮಾಂತರ ದೊಡ್ಡದಾಗುತ್ತೆ. ತುಮಕೂರು ನಾನು ಹೇಳಿದ್ದೆ ಆಗಲೇ ಮುದ್ದಹನುಮೇಗೌಡರು ವರ್ಸಸ್ ಸೋಮಣ್ಣ ಅಂತ ಹೇಳಿ. ಇನ್ನು ಈ ಒಂದು ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಕೇಳಿ ಬಂದಿರತಕ್ಕಂಥ ಹೇಳಿಕೆಗಳು ಸ್ವಲ್ಪ ಕೇಳಿಸ್ಕೊಂಡು ಆನಂತರ ನಾನು ಡಿಬೇಟ್ಗೆ ಮೂವರನ್ನು ಕೂಡ welcome ಮಾಡ್ತೀನಿ.
ಮುಂದಿನ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಇವತ್ತು ಘೋಷಣೆ ಮಾಡಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಈ ಕಾರ್ಯವನ್ನು ಸ್ವಾಗತಿಸ್ತೇನೆ. ಕಳೆದ 15 ವರ್ಷಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನನಗೆ ದೊಡ್ಡ ಅವಕಾಶಗಳನ್ನು ಕೊಟ್ಟಿದೆ. 15 ವರ್ಷಗಳಿಂದ ಈ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಪಾರ್ಟಿ ಹಿರಿಯರು ನನ್ನನ್ನು ಗುರುತಿಸಿ ಅವಕಾಶಗಳನ್ನು ಕೊಟ್ಟಿದ್ದರು.
ಮತ್ತು ಕಾರ್ಯಕರ್ತರು ಅಹೋರಾತ್ರಿ ದುಡಿದು ನನ್ನನ್ನು ಗೆಲ್ಲಿಸಿದ್ದಾರೆ, ನನ್ನನ್ನು ಬಹಳ ಪ್ರೀತಿಯಿಂದ ಬೆಳೆಸಿದ್ದಾರೆ. ವಿಶೇಷವಾಗಿ ಈ ಕ್ಷೇತ್ರದ ಮತದಾರ ಬಂಧುಗಳು, ದೇವರುಗಳು ಆಶೀರ್ವಾದವನ್ನು ಮಾಡಿದ್ದಾರೆ. ಕಳೆದ 15 ವರ್ಷಗಳಲ್ಲಿ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ರಾಜಕಾರಣವನ್ನು ಮಾಡಿದ್ದೇನೆ. ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸುಮಾರು 1 ಲಕ್ಷ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ತರುವಲ್ಲಿ ಯಶಸ್ವಿಯಾಗಿದ್ದೇವೆ. 5 ವರ್ಷಗಳ ಕಾಲ UPA ಕಾಲಘಟ್ಟ ಮತ್ತು 10 ವರ್ಷಗಳ ಕಾಲ ನರೇಂದ್ರ ಮೋದಿಯವರ ಆಡಳಿತದ ಕಾಲಘಟ್ಟ, ಎರಡೂ ಅವಕಾಶಗಳು ನನಗೆ ಸಿಕ್ಕಿದ್ದಾವೆ. ಇವತ್ತು ಈ ಜಿಲ್ಲೆಯ
ದಕ್ಷಿಣ ಕನ್ನಡದಂಥ ಒಂದು ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರಕ್ಕೆ ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿಯಾದಂಥ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದ ನನ್ನ ಆಯ್ಕೆಯಾಗಿದೆ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾ ಅವರಿಗೆ, ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಶ್ರೀ JP Nadda ಅವರಿಗೆ, ಸನ್ಮಾನ್ಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ BL Santosh ಅವರಿಗೆ, ನಮ್ಮ ರಾಜ್ಯದ ಮೇರು ನಾಯಕ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಶ್ರೀ BS ಯಡಿಯೂರಪ್ಪನವರಿಗೆ, ನಮ್ಮ ರಾಜ್ಯದ ಅಧ್ಯಕ್ಷರು, ಯುವಕರ ಕಣ್ಮಣಿ ಆಗಿರುವಂಥ ಶ್ರೀ BY Vijayendra ಅವರಿಗೆ, ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವ ಶ್ರೀ GV Rajesh ಅವರಿಗೆ ಮತ್ತು ನಮ್ಮ ಜಿಲ್ಲೆಯ BJP ಅಧ್ಯಕ್ಷರಾದ ಶ್ರೀ ಸತೀಶ್ ಕುಂಪಲ ಅವರಿಗೆ, ನಮ್ಮ ಸನ್ಮಾನ್ಯ ಸಂಸದರಾಗಿರುವಂಥ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರಿಗೆ.
It is important that the first list of BJP in Karnataka and second list in all over India has been released today. And it's a combination of both experience and youth. And when we look into the list, there are high performance people who have got experience, as well as there are new faces where they have got all the energy to work with the Honorable Prime Minister Narendra Modi ji. And under the leadership of Narendra Modi ji, I am sure that people of Karnataka will give 28 out of 28 seats this time, so that under the leadership of Prime Minister, the entire country will.